ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ಏಕಾದಶಿ ಮತ್ತು ದ್ವಾದಶಿ ದಿನದ ಪೂಜೆ ಯಾವ ರೀತಿಯಾಗಿತ್ತು ಅಂತ ಒಂದೇ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಒಂದು ಖುಷಿ ವಿಚಾರನ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಇವತ್ತು ನನಗೆ ಈ ಸುದ್ದಿ ಗೊತ್ತಾಗಿದ್ದು, ಹಾಗಾಗಿ ತುಂಬಾ ಖುಷಿ ಆಯಿತು. ಹಾಗಾಗಿ ನಿಮ್ಮ ಜೊತೆನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಕರೆಂಟ್ ಸರಿ ಇಲ್ಲ, ಯಾವಾಗಲೂ ಹೋಗುತ್ತೆ ಯಾವಾಗಲೂ ಬರುತ್ತೆ, ವಿಡಿಯೋ ಸರಿ ಮಾಡೋದಕ್ಕಾಗ್ತಾ ಇಲ್ಲ. ಪೂಜೆ ಶುರುವಾದಾಗ ಕರೆಂಟ್ ಹೋಗಿತ್ತು. ನಂತರ ನಾನು ಪೂಜೆ ಎಲ್ಲ ಮಾಡಿ ಆದಮೇಲೆ ಕರೆಂಟ್ ಬಂತು. ಹಾಗಾಗಿ ಯಾವ ರೀತಿಯಾಗಿ ಮಾಡಿದೆ ಅಂತ ತೋರ್ಸೋದಕ್ಕಾಗಿಲ್ಲ. ಹಿಂದಿನ ವೀಡಿಯೋಗಳಲ್ಲೆಲ್ಲ ತೋರಿಸಿದ್ದೀನಿ, ಬೇಕಂತಂದರೆ ಒಂದು ಸಲ ಚೆಕ್ ಮಾಡ್ಬೋದು. ಏಕಾದಶಿ ಪೂಜೆ ಅಂತ ಅಂದರೆ ಮನೆಯೆಲ್ಲ ಗಂಜಲ ಹಾಕಿ ನೀಟಾಗಿ ನೆಲ ಎಲ್ಲ ಒರೆಸ್ಕೊಂಡು ಕ್ಲೀನಾಗಿ ಫ್ರೆಶ್ ಅಪ್ ಆದಮೇಲೆ ಫೋಟೋನ ಒರೆಸಿ ಮಡಿ ಬಟ್ಟೆಯಿಂದ ನಾನು ಏಕಾದಶಿ ದಿನ ಗಂಧವನ್ನು ಇಡೋದಿಲ್ಲ. ಬೇರೆ ಎಲ್ಲ ದಿನವೂ ಕೂಡ ಇಡ್ತೀನಿ, ಏಕಾದಶಿ ದಿನ ಇಡೋದಿಲ್ಲ. ಕೆಲವ್ರು ಇಡ್ತಾರೆ, ಕೆಲವ್ರು ಇಡೋದಿಲ್ಲ. ಅವತ್ತು ಇಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಗೊತ್ತಿದ್ದ ಮೇಲೂ ಯಾಕೆ ಇಡೋದು ಅಂತ ಏಕಾದಶಿ ದಿನ ಗಂಧವನ್ನು ಇಡೋದಿಲ್ಲ ರಾಯರಿಗೆ. ಬೇರೆ ಎಲ್ಲ ದೇವರಿಗೂ ಕೂಡ ಅಂದರೆ ಫೋಟೋಗಳಿಗೆ ಇಡ್ತೀನಿ, ರಾಯರ ಫೋಟೋಗೆ ಮಾತ್ರ ಇಡೋದಿಲ್ಲ. ಹಾಗೆ ತುಳಸಿಯನ್ನು ಮಾತ್ರ ಇಡಬೇಕು, ಬೇರೆ ಹೂವನ್ನು ಯಾವುದನ್ನು ಮುಡಿಸೋ ಹಾಗಿಲ್ಲ. ಬೇರೆ ದೇವರಿಗೆಲ್ಲ ಹೂವಿನ ಅಲಂಕಾರ ಎಲ್ಲ ಇರುತ್ತೆ. ಹಾಗೆ ನೈವೇದ್ಯಕ್ಕೂ ಕೂಡ ಎಲ್ಲರಿಗೂ ಗೊತ್ತಿರೋದೇ ಏಕಾದಶಿ ದಿನ ಇರೋದಿಲ್ಲ. ಹಾಗೆ ಒಬ್ಬರು ವ್ಯೂವರ್ ನೆನ್ನೆ ಕಮೆಂಟ್ ಹಾಕಿದರು, ಹೊಸ್ದಾಗಿ ನೋಡ್ತಾ ಇದ್ದಾರೆ ಅಂತ ಅಂದ್ಕೊಳ್ತೀನಿ, ಅಕ್ಕ ಏಕಾದಶಿ ದಿನ ಏನು ತಿನ್ನಬೇಕು ಏನು ತಿನ್ನಬಾರ್ದು ತಿಳಿಸಿ ಅಂತ. ಹಾಗಾಗಿ ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ತೀನಿ. ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಯಾಕೆ ಅಂತಂದರೆ ಇವತ್ತೊಂದು ಖುಷಿ ವಿಚಾರ ಹಂಚ್ಕೊಳ್ತೀನಿ ಅಂತ ಹೇಳಿದ್ನಲ್ಲ, ಅದನ್ನು ಮುಂದೆ ಹೇಳ್ತೀನಿ. ಇದು ನಮ್ಮ ರಾಯರ ಪವಾಡ ಅಂತ ಅಂದರೆ ರಾಯರು ಅನುಗ್ರಹ ಮಾಡಿದರೆ ಯಾವ ರೀತಿಯಾಗಿ ಮಾಡ್ತಾರೆ, ತುಂಬಾ ಖುಷಿ ಆಗುತ್ತೆ. ತುಂಬ ನಂಬಿದವ್ರನ್ನ ರಾಯರು ಯಾವತ್ತೂ ಕೈ ಬಿಡೋದಿಲ್ಲ, ಅಲ್ಲಿವರೆಗೂ ಕಾಯಬೇಕಾಗತ್ತೆ ಅಷ್ಟೇ. ಫಸ್ಟು ತಿಳ್ಕೊಂಡ್ಬಿಡಿ, ಏಕಾದಶಿ ಅಂತಂದರೆ ಅದು ಒಂದು ದಿನದ ಆಚರಣೆ ಖಂಡಿತವಾಗಿಯೂ ಅಲ್ಲ. ಏಕಾದಶಿ ಅಂತಂದರೆ 3 ದಿನದ ಆಚರಣೆ ಇರುತ್ತೆ. ಏಕಾದಶಿ ಮೊದಲ ದಿನ ಅಂದರೆ ಹಿಂದಿನ ದಿನ ದಶಮಿ ಇರುತ್ತೆ, ನೆಕ್ಸ್ಟು ಡೇ ಏಕಾದಶಿ ಬರುತ್ತೆ, ಅದರ ನೆಕ್ಸ್ಟು ಡೇ ದ್ವಾದಶಿ ಬರುತ್ತೆ. 3 ದಿನದ ಇದು ಆಚರಣೆ ಆಗಿರುತ್ತೆ. ನಾನು ಸಂಪೂರ್ಣವಾಗಿ ಯಾವ ರೀತಿಯಾಗಿದೆ ವ್ರತ ಅದೇ ರೀತಿಯಾಗಿ ಆಚರಣೆ ಮಾಡ್ತೀನಿ ಅಂತ ನೀವು ಹೇಳೋದಾದರೆ ಯಾವ ರೀತಿಯಾಗಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ನೀವು ದಶಮಿ ದಿನ ಬೆಳಗ್ಗೆ ಸ್ನಾನ ಮಾಡಿ ಪೂಜೆ ಮಾಡಿದ್ರೂ ಕೂಡ ನೀವು ಸಂಜೆ ಮತ್ತೆ ಸ್ನಾನ ಮಾಡಿ ರಾಯರ ಹತ್ರ ಸಂಕಲ್ಪ ಮಾಡಬೇಕಾಗುತ್ತೆ. ಮತ್ತು ಸಂಜೆ ಮನೆಯೆಲ್ಲ ಕ್ಲೀನ್ ಮಾಡಿ ನೀವು ಕೂಡ ಫ್ರೆಶ್ ಅಪ್ ಆಗಿ ನಂತರ ರಾಯರ ಫೋಟೋವನ್ನು ಒರೆಸಿ, ಹೂವಿದ್ದರೆ ಹೂವಿನೆಲ್ಲ ತೆಗೆದುಬಿಡಿ, ಒಂದು ತುಳಸಿಯನ್ನು ಇಟ್ಟು ಪೂಜೆಯನ್ನು ಮಾಡಿ. ಹಾಗೆಯೇ ಸಿಂಪಲಾಗಿ ಪೂಜೆ ಮಾಡಿ ರಾಯರ ಹತ್ರ ಸಂಕಲ್ಪ ಮಾಡ್ಕೊಳ್ಳಿ. ಫಸ್ಟು ನೀವು ಯಾವ ರೀತಿಯಾಗಿ ಸಂಕಲ್ಪವನ್ನು ಮಾಡ್ತೀರಾ ಅದೇ ರೀತಿಯಾಗಿ ನೀವು ನಡ್ಕೊಳ್ಬೇಕಾಗತ್ತೆ. ಅಂದರೆ ಸಂಕಲ್ಪ ಮಾಡಿ ಅದನ್ನು ಮಾಡದೆ ಬಿಡಬಾರ್ದು. ಇಲ್ಲ ನಮ್ಮ ಕೈಲಿ ಮಾಡೋದಕ್ಕಾಗೋದಿಲ್ಲ ಅಂತಂದರೂ ಪರವಾಗಿಲ್ಲ, ಸಂಕಲ್ಪ ಆ ರೀತಿಯಾಗಿ ಮಾಡಬೇಡಿ. ಅದು ನಿಮ್ಮ ಆರೋಗ್ಯ ಯಾವ ರೀತಿಯಾಗಿದೆ ನೋಡ್ಕೊಂಡು ಮಾಡಿ. ನಿರ್ಜಲವಾಗಿ ಉಪವಾಸ ಮಾಡ್ತೀನಿ ಅಂತಂದರೆ ಅದು ಅಷ್ಟು ಈಸಿ ಆಗಿರೋದಿಲ್ಲ, ತುಂಬಾ ಕಷ್ಟ ಇರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಆದರೆ ನಿರ್ಜಲವಾಗಿ ಮಾಡಿ, ಆರೋಗ್ಯ ಸರಿ ಇಲ್ಲ ಅಂತಂದರೆ ಪರವಾಗಿಲ್ಲ, ನಿಮ್ಮ ಶಕ್ತಿ ಅನುಸಾರ ನಿಮ್ಗೆ ಯಾವ ರೀತಿ ಆಗುತ್ತೆ ಆ ರೀತಿಯಾಗಿ ಮಾಡ್ಬೋದು. ಇವಾಗ ತಿಳಿಸ್ತೀನಿ ಯಾವ ರೀತಿಯಾಗಿ ಮಾಡೋದು ಅಂತ. ಸಂಜೆ ನೀವು ಸಂಕಲ್ಪ ಮಾಡ್ತೀರಾ. ದಶಮಿಯಿಂದನೇ ನೀವು ಅನ್ನವನ್ನು ತಿನ್ನೋದನ್ನು ಸಂಪೂರ್ಣವಾಗಿ ನಿಲ್ಲಿಸಬೇಕಾಗತ್ತೆ. ಸಂಜೆ ನೀವು ಹಾಲು, ಹಣ್ಣು ಅಥವಾ ಅದನ್ನು ಬಿಟ್ಟು ನೀವು ನಮ್ಮ ಕೈಲಿ ಹಂಗೆ ಇರೋದಕ್ಕಾಗೋದಿಲ್ಲ ಅಂತಂದರೆ ರೈಸ್ ಐಟಮ್ ಬಿಟ್ಟು ಬೇರೆ ಏನಾದ್ರೂ ಅವಲಕ್ಕಿ ತಿನ್ಬೋದು. ಹಾಗೆ ಈರುಳ್ಳಿ ಬೆಳ್ಳುಳ್ಳಿ ಬಳಸಿರೋದನ್ನು ತಿನ್ನಬಾರ್ದು. ಹಾಗಾಗಿ ಅವಲಕ್ಕಿ ಕಾಯಿ ತುರಿ ಸಕ್ಕರೆ, ಅವಲಕ್ಕಿ ಬೆಲ್ಲದ ತುರಿ ಸಕ್ಕರೆ ಆ ಥರ ಮಾಡ್ಕೊಂಡು ತಿಂತಾರಲ್ಲ, ಆ ಥರನೂ ತಿನ್ನಬಹುದು. ಹಣ್ಣು ತಿನ್ನಿ, ಪರವಾಗಿಲ್ಲ. ರೈಸ್ ಐಟಮ್ ತಿನ್ನಬೇಡಿ. ಮತ್ತು ಬೆಳಗ್ಗೆ ಬೇಗನೆ ಪೂಜೆ ಮಾಡಬೇಕಾಗತ್ತೆ. ನಾನು ಸಂಪೂರ್ಣವಾಗಿ ಯಾವ ರೀತಿಯಾಗಿ ವ್ರತ ಆಚರಣೆ ಮಾಡ್ತೀವಿ ಅಂತ ಕೇಳ್ತಾರಲ್ಲ, ಅವ್ರಿಗೆ ತಿಳಿಸ್ಕೊಡ್ತಾ ಇರೋದು. ಹಾಗೆ ನೆಕ್ಸ್ಟು ಡೇ ನೀವು ಆದಷ್ಟು ಒಂದು 7-8 ಗಂಟೆ ಒಳಗೆ ಪೂಜೆಯನ್ನು ಮಾಡಿದರೆ ಒಳ್ಳೆಯದು. ಮತ್ತು ಬೆಳಗ್ಗೆ ಬೇಗನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಗಂಜಲಾಕಿ ನೆಲ ಒರೆಸಿ. ಹಾಗೆ ಮತ್ತೆ ಹೇಳ್ತಾ ಇದ್ದೀನಿ, ನಾನ್ ವೆಜ್ ತಿನ್ನೋರು ಏಕಾದಶಿ, ದಶಮಿ, ದ್ವಾದಶಿ 3 ದಿನವೂ ಕೂಡ ನಾನ್ ವೆಜ್ಜನ್ನು ಮಾಡಬಾರ್ದು. ಮನೇಲಿ ನಾನ್ ವೆಜ್ಜನ್ನು ತಿನ್ನಬಾರ್ದು. ಆಚರಣೆ ಮಾಡ್ತಾ ಇರೋರು ಕೂಡ ತಿನ್ನಬಾರ್ದು, ಬೇರೆಯವರು ಕೂಡ ಮನೇಲಿ ನಾನ್ ವೆಜ್ಜನ್ನು ಮಾಡಬಾರ್ದು. ಅದ್ರ ಜೊತೆಗೆ ನೀವು ಏನಾದ್ರೂ ಅವತ್ತು ಮಾಡಿದ್ರಿ ಅಂತಂದರೆ ನಿಮ್ಮ ಪೂಜೆ ಫಲ ನಿಮಗೆ ಸಿಗೋದಿಲ್ಲ, ಇನ್ನೂ ಒಳ್ಳೇದಾಗೋದಕ್ಕಿಂತನೂ ಜಾಸ್ತಿ ಕಷ್ಟ ಬರೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾನ್ ವೆಜ್ಜನ್ನು ಅವತ್ತು ಮಾಡಬೇಡಿ. ತುಂಬ ಜನಕ್ಕೆ ಇದು ಗೊತ್ತಿರುತ್ತೆ, ಹೊಸ್ದಾಗಿ ಪೂಜೆ ಮಾಡ್ತಾ ಇದ್ದೀರಾ ಗೊತ್ತಾಗುತ್ತೆ, ನೀವು ಕೇಳೋದ್ರಲ್ಲೇ ಗೊತ್ತಾಗುತ್ತೆ. ತಪ್ಪೇನೂ ಇಲ್ಲ, ಗೊತ್ತಿಲ್ಲ ಅಂತಂತ ಇರೋದನ್ನು ಕೇಳಿ ತಿಳ್ಕೊಳ್ಬಹುದು. ಆ ನಂತರ ನೀವು ಅವತ್ತಿನ ದಿನ ನೀವು ಬೆಡ್ ಮೇಲೆ ಕೂರೋದಾಗಲಿ, ಬೆಡ್ ಮೇಲೆ ಮಲಗೋದಾಗಲಿ, ಕಾಟ್ ಮೇಲೆ ಕೂರೋದು, ಮಧ್ಯಾಹ್ನ ಟೈಮ್ ನಿದ್ದೆ ಮಾಡೋದು, ಆ ಥರ ಏನೂ ಮಾಡೋ ಹಾಗಿಲ್ಲ. ಪೂಜೆ ಎಲ್ಲ ಮಾಡಿ ಆದಮೇಲೆ ಹೇಳಿದ್ನಲ್ಲ ಯಾವ ರೀತಿಯಾಗಿ ಪೂಜೆ ಮಾಡೋದು ಅಂತ, ಫೋಟೋ ಒರೆಸಿ ತುಳಸಿಯನ್ನು ಇಟ್ಟು ಪೂಜೆಯನ್ನು ಮಾಡೋದು, ರಾಯರಿಗೆ 2 ತುಪ್ಪ ದೀಪನ ಹಚ್ಚೋದು, ತುಪ್ಪದ ಬತ್ತೀಲಿ ಆರತಿಯನ್ನು ಮಾಡೋದು. ಹಾಗೆ ಬೇರೆ ಎಲ್ಲ ದೇವರಿಗೂ ಕೂಡ ನೀವು ಆ ಹೂವಿನ ಅಲಂಕಾರ ಇರುತ್ತೆ, ನೈವೇದ್ಯ ಇರುತ್ತೆ, ನೀವು ಮಾಮೂಲಿ ಪೂಜೆಯನ್ನು ಮಾಡ್ಬೋದು. ತಿಮ್ಮಪ್ಪ ಸ್ವಾಮಿ ಫೋಟೋ ಇದ್ದರೂ ಪೂಜೆಯನ್ನು ಮಾಡಬೇಕಾಗತ್ತೆ. ನಾವಿಲ್ಲಿ ಏಕಾದಶಿ ಮಾಡ್ತೀನಿ ಅಂತಂದರೆ ಅದು ರಾಯರಿಗೆ ಮಾಡುವಂತಹ, ಕೇವಲ ರಾಯರಿಗೆ ಮಾತ್ರ ಮಾಡುವಂತಹ ಆ ಪೂಜೆ ಅಲ್ಲ. ಆ ತಿಮ್ಮಪ್ಪ ಸ್ವಾಮಿಯವರ ಸ್ವರೂಪ, ಶ್ರೀಹರಿಯ ಸ್ವರೂಪ ಫೋಟೋಗಳಿರ್ತಾವಲ್ಲ, ಆ ದೇವರಿಗೆ ಅದು ಸಲ್ಲುತ್ತೆ. ಆ ದೇವರಿಗೆ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ತಿರುಪತಿ ತಿಮ್ಮಪ್ಪ ಫೋಟೋ ಆಗಿರಬಹುದು, ಅಥವಾ ಶ್ರೀಹರಿಯ ಫೋಟೋ ಆಗಿರ್ಬೋದು, ವಿಷ್ಣು ದೇವರ ಫೋಟೋ ಆಗಿರ್ಬೋದು, ಈ ರೀತಿಯಾಗಿ ದೇವ್ರ ಫೋಟೋ ಇದ್ದರೆ ನೀವು ಮನೆಯಲ್ಲಿ ಪೂಜೆಯನ್ನು ಮಾಡಬೇಕಾಗತ್ತೆ. ಇಲ್ಲ ಅಂತಂದ್ರೂ ಪರವಾಗಿಲ್ಲ, ಅವ್ರ ಹೆಸ್ರು ಹೇಳಿ ನೀವು ಹಾಗೆ ಪೂಜೆ ಮಾಡಿದ್ರೂ ಆಗುತ್ತೆ. ನೀವು ಬೆಳಗ್ಗೆ ಟೈಮ್ ಪೂಜೆ ಎಲ್ಲ ಮಾಡಿ ಆಯಿತು ಅಂತ ಅಂದಾಗ ಕೆಲವರು ನಿರ್ಜಲವಾಗಿ ನೀರನ್ನು ಕೂಡ ಕುಡಿದೇ ಉಪವಾಸವನ್ನು ಮಾಡ್ತಾರೆ. ಕೆಲವರಿಗೆ ಆರೋಗ್ಯ ಸಮಸ್ಯೆ ಇರುತ್ತೆ, ಮಾಡೋದಕ್ಕಾಗೋದಿಲ್ಲ ಅಂಥವರು ಹಾಲು ಹಣ್ಣನ್ನು ತಗೊಳ್ಬೋದು, ಅವಲಕ್ಕಿಯನ್ನು ತಗೊಳ್ಬಹುದು. ಆರೋಗ್ಯ ಸರಿ ಇಲ್ಲ ಅಂತಂದರೆ ಖಂಡಿತವಾಗಿಯೂ ನಿರ್ಜಲವಾಗಿ ಮಾಡಬೇಡಿ. ಯಾಕೆಂತಂದರೆ ಒಂದು ದಿನ ಅಂದರೆ ನಿನ್ನೆ ನೈಟ್ ಉಪವಾಸ ಇರ್ತೀರ, ಇಡೀ ದಿನ ಮತ್ತೆ ಉಪವಾಸ ಇರಬೇಕಾಗತ್ತೆ. ಆರೋಗ್ಯ ಸರಿ ಇದ್ದವ್ರು ಮಾಡಬಹುದು. ಆರೋಗ್ಯ ಸರಿ ಇಲ್ಲ ಅಂತಂದರೆ ನೀರು ತಗೊಳ್ಳಿ, ಹಾಲು ಹಣ್ಣನ್ನು ತಗೊಳ್ಳಿ, ಅವಲಕ್ಕಿಯನ್ನು ತಿನ್ನಿ, ಪರವಾಗಿಲ್ಲ ಆಗುತ್ತೆ.
ಅವತ್ತು ಬೆಳಗ್ಗೆನೇ ಒಂದು ಚಾಪೆ ಮತ್ತು ತೊಳೆದಾಕ್ಬಿಡಿ. ಬೆಡ್ಶೀಟ್ ಬೇಕಂತಂದರೆ ತೊಳೆದಾಕಿ, ಯಾಕೆಂದರೆ ಮಡಿಯಿಂದನೇ ಇರಬೇಕಾಗತ್ತೆ. ನೀವು ನಾಳೆ ಮತ್ತೆ ಧರಿಸುವಂತಹ ಬಟ್ಟೆನೂ ಕೂಡ ಅವತ್ತೇ ವಾಶ್ ಮಾಡಿ ಎತ್ತಿಡಿ. ಮಧ್ಯಾಹ್ನ ಟೈಮ್ ನಿದ್ದೆ ಮಾಡಬೇಡಿ, ಖಂಡಿತವಾಗಿಯೂ ಸುಸ್ತಾಗತ್ತೆ ಅವತ್ತು. ಅಂದರೆ ಊಟ ಏನೂ ಇರೋದಿಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ಟಯರ್ಡ್ ಫೀಲ್ ಆಗ್ತಾ ಇರುತ್ತೆ. ಮಲಗಿ ಬೇಕಾದರೆ ರೆಸ್ಟ್ ಮಾಡಿ, ಆದರೆ ನಿದ್ದೆ ಮಾಡಬೇಡಿ ಅಷ್ಟೇ. ವಿಷ್ಣು ಸಹಸ್ರನಾಮ ಕೇಳೋದಾಗಿರ್ಬೋದು, ರಾಯರ ಗಾಯತ್ರಿ ಮಂತ್ರ ಹೇಳೋದಾಗಿರ್ಬೋದು, ರಾಯರ ಮೂಲ ಮಂತ್ರ ಹೇಳೋದಾಗಿರ್ಬೋದು, ಈ ರೀತಿಯಾಗಿ ಅವರ ಹಾಡುಗಳನ್ನು ಕೇಳ್ತಾ ಮಂತ್ರವನ್ನು ಹೇಳಿದರೆ ತುಂಬಾ ಒಳ್ಳೆಯದು. ಬೆಳಗ್ಗೆಯಿಂದ ನೈಟ್ವರೆಗೂ ರಾಯರ ಸೇವೆ ಮಾಡ್ತಾಯಿರಿ, ಬೇರೆ ಕೆಲಸ ಮಾಡಬೇಡಿ ಅಂತ ನಾನಿಲ್ಲಿ ಹೇಳ್ತಾ ಇಲ್ಲ. ಪೂಜೆಗೆ ಅಂತ ಒಂದು ಅರ್ಧ ಗಂಟೆ 1 ಗಂಟೆ ಟೈಮ್ ಕೊಡ್ತೀರಲ್ಲ, ಅದರಲ್ಲಿ ಹೇಳ್ತಾ ಇರೋದು. ಪೂಜೆ ಎಲ್ಲ ಮಾಡಿ ಆದಮೇಲೆ ನೀವು ಮಾಮೂಲಿ ಮತ್ತೆ ಯಾವ ರೀತಿಯಾಗಿ ಕೆಲ್ಸಕ್ಕೆ ಹೋಗ್ತೀರಾ ಆ ರೀತಿಯಾಗಿ ಕೆಲಸನ ಮುಗಿಸ್ಕೊಳ್ಳಿ. ಮತ್ತು ಸಂಜೆ ಮನೆಗೆ ಬರ್ತೀರಲ್ಲ, ಮನೆಗೆ ಬಂದಮೇಲೆ ಮತ್ತೆ ನೀವು ಫ್ರೆಶ್ ಅಪ್ ಆಗಲೇಬೇಕಾಗುತ್ತೆ, ಸಂಪೂರ್ಣವಾಗಿ ಸೇವೆಯನ್ನು ಮಾಡ್ತಾ ಇರೋರು. ಮತ್ತು ಸಂಜೆ ಬಂದು ಪೂಜೆ ಮಾಡಿ ನೀವು ಚಾಪೆ ಮೇಲೇ ಮಲಗಬೇಕಾಗುತ್ತೆ. ಅವತ್ತು ಬೆಡ್ ಮೇಲೆ ಮಲಗೋದು ಆ ಥರ ಎಲ್ಲ ಮಾಡಬಾರ್ದು. ಹಾಗೆ ಯಾರ ಜೊತೆನೂ ಜಗಳ ಆಡೋದಾಗಿರ್ಬೋದು, ಕಿತ್ತಾಡೋದಾಗಿರ್ಬೋದು, ಆ ರೀತಿಯಾಗಿ ಮಾಡಬೇಡಿ, ಯಾರನ್ನು ಕೆಟ್ಟದಾಗಿ ಮಾತಾಡಬೇಡಿ. ಅವತ್ತಾದರೆ ಹಸುಗಳಿಗೆ ಪೂಜೆಯನ್ನು ಮಾಡಿ ಹಾಗೆ ರಾಯರ ಮಠಕ್ಕೆ ಹೋಗಿ ಪೂಜೆಯನ್ನು ಮಾಡಿಸ್ಕೊಂಡು ಬಂದರೆ ತುಂಬ ಒಳ್ಳೆಯದು. ನೆಕ್ಸ್ಟು ಡೇ ದ್ವಾದಶಿ ಬರುತ್ತೆ. ಇವಾಗ ನೋಡಿದ್ರಲ್ಲ, ಇದು ನಮ್ಮ ಮನೆಯಲ್ಲಿ ದ್ವಾದಶಿ ದಿನದ ಪೂಜೆ ಆಗಿರುತ್ತೆ. ಅವತ್ತು ಕೂಡ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಆ ಫೋಟೋವನ್ನು ಒರೆಸಿ ಗಂಧ ಇಟ್ಟು ಹೂವಿನ ಅಲಂಕಾರ ಇರುತ್ತೆ, ನೈವೇದ್ಯ ಇರುತ್ತೆ. ಏನಾದ್ರೂ ಹಣ್ಣನ್ನು ಬೇಕಾದರೂ ನೈವೇದ್ಯಕ್ಕೆ ಇಡ್ಬೋದು. ಸಿಹಿ ನೈವೇದ್ಯ ಮಾಡಿ ಇಡ್ತೀನಿ ಅಂತಂದ್ರೂ ಕೂಡ ಸಿಹಿ ನೈವೇದ್ಯ ಮಾಡ್ಬೋದು. 2 ತುಪ್ಪ ದೀಪವನ್ನು ಹಚ್ಚೋದು, ತುಪ್ಪದ ಬತ್ತೀಲಿ ಆರತಿಯನ್ನು ಮಾಡೋದು, ರಾಯರ ಮಂತ್ರವನ್ನು ಹೇಳೋದು. ಪೂಜೆ ಎಲ್ಲ ಮಾಡಿ ಆದಮೇಲೆ ರಾಯರ ಹತ್ರ ಹೇಳ್ಕೊಳ್ಳೋದು, ನನ್ನ ಉಪವಾಸವನ್ನು ರಾಯರ ಇಲ್ಲಿ ಮುಗಿಸ್ತಾ ಇದ್ದೀನಿ, ಕೃಷ್ಣಾರ್ಪಣ ಮಸ್ತು ಮಾಡ್ತಾ ಇದ್ದೀನಿ, ಒಳ್ಳೇದು ಮಾಡಿ ರಾಯರೇ ಅಂತ ಒಂದು ಸ್ಪೂನ್ ನೀರನ್ನು ಕುಡಿದು ಉಪವಾಸವನ್ನು ಬಿಟ್ಟು ನೆಕ್ಸ್ಟು ನೀವು ರಾಯರಿಗೆ ನೈವೇದ್ಯಕ್ಕೆ ಇಟ್ಟಿರ್ತೀರಲ್ಲ, ಒಂದು ಸ್ವಲ್ಪ ಹೊತ್ತು ಒಂದು ಕಾಲು ಗಂಟೆ ಆದಮೇಲೆ ಆ ನೈವೇದ್ಯವನ್ನು ತಿಂದು ನೀವು ಅಲ್ಲಿಂದ ಊಟವನ್ನು ಮಾಡಬಹುದು. ಅಂಥ ದಿನ ನೀವು ಈರುಳ್ಳಿ ಬೆಳ್ಳುಳ್ಳಿಯನ್ನು ಬಳಸಿರೋದನ್ನು ತಿನ್ನಬಾರ್ದು. ಹಾಗೆ ಒಂದು ಖುಷಿ ವಿಚಾರ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ ಅಂತ ಹೇಳಿದೆ. ಆ ವಿಡಿಯೋ ಮುಗೀತಾ ಬಂತು, ಹಾಗಾಗಿ ಇದ್ರ ಬಗ್ಗೆ ಮಾತಾಡ್ತೀನಿ. ಏನಾದರೂ ಏಕಾದಶಿ ಮತ್ತು ದ್ವಾದಶಿ ದಿನ ಏನಾದ್ರೂ ಪೂಜೆಯಲ್ಲಿ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸ್ಕೊಡ್ತೀನಿ. ಆದಷ್ಟು ತಿಳಿಸಿದ್ದೀನಿ. ನನ್ನ ವಿಡಿಯೋ ನೋಡ್ತಾ ಬಂದರೆ ಎಲ್ಲ ವಿಚಾರನೂ ಕೂಡ ಅದರಲ್ಲಿ ತಿಳಿಸ್ತಾ ಬಂದಿದ್ದೀನಿ. ಖುಷಿ ವಿಚಾರ ಏನು ಅಂತ ಅಂದರೆ, ಒಬ್ಬರು ವೀವರ್ ನನಗೆ ಕಮೆಂಟ್ ಹಾಕಿದರು. ಅವ್ರು ನನ್ನ ಜೊತೆ ಫೋನಲ್ಲಿ ಕೂಡ ಮಾತಾಡಿದರು. ಅವರಿಗೆ ತುಂಬ ಸಮಸ್ಯೆ ಇದೆ ಅಂತ ಹೇಳ್ಕೊಂಡಿದ್ರು, ನನಗೆ ಕೆಲಸ ಸಿಗ್ತಾ ಇಲ್ಲ ಅಂತ. ಒಬ್ಬರೇ ಮಗಳು, ಅಪ್ಪ ಅಮ್ಮ 3 ಜನ ಇದ್ದಾರೆ, ತುಂಬ ಕಷ್ಟ ಇದೆ, ನನಗೆ ಕೆಲಸ ಸಿಕ್ಕಿದರೆ ಸ್ವಲ್ಪ ಸರಿ ಹೋಗುತ್ತೆ, ನಾನು ರಾಯರ ಸೇವೆಯನ್ನು ಮಾಡ್ತಾ ಇದ್ದೀನಿ ಅಂತ ಹೇಳಿದರು. ಇಲ್ಲಿ ನನಗೆ ಹೂ ಪ್ರಸಾದ ಕೇಳೋದಕ್ಕೆ ಕೇಳಿದರು, ನಾನು ಕೇಳಿರೋದಕ್ಕೆ ಮಾತ್ರ ಆಗಿದೆ ಅಂತ ನಾನು ಇಲ್ಲಿ ಹೇಳ್ತಾ ಇಲ್ಲ. ಅವರು ಕೂಡ ಕೆಲವು ದಿನಗಳಿಂದ ರಾಯರ ಫೋಟೋವನ್ನು ಇಟ್ಟು ಪೂಜೆ ಮಾಡ್ತಾ ಇದ್ದಾರೆ, ಏಕಾದಶಿ ಪೂಜೆ ಮಾಡ್ತಾ ಇದ್ದಾರೆ. 7 ಗುರುವಾರ ಸೇವೆಯನ್ನು ಮಾಡಿದ್ದಾರೆ. ಜೊತೆಗೆ ಇವಾಗ 21 ದಿನದ ಸಂಕಲ್ಪ ಸೇವೆಯನ್ನು ಕೂಡ ಮಾಡ್ತಾ ಇದ್ದಾರೆ. ರಾಯರ ಮಠಕ್ಕೆ ಹೋಗಿ ಪೂಜೆ ಕೂಡ ಮಾಡಿಸ್ಕೊಂಡು ಅವರ ಸೇವೆಯನ್ನು ಕೂಡ ಮಾಡಿ ಬರ್ತಾ ಇದ್ದಾರೆ. ನನಗೂ ಕೂಡ ಹೂ ಪ್ರಸಾದ ಕೇಳಿದ್ರು. ಇನ್ನು ಕೆಲವು ದಿನ ಆಗಿದೆ ಅಷ್ಟೇ, ಜಾಸ್ತಿ ದಿನ ಆಗಿಲ್ಲ. ಫಸ್ಟು ಕೇಳಿದಾಗ ಟೈಮ್ ಸರಿ ಇಲ್ವೋ ಏನೋ ಗೊತ್ತಿಲ್ಲ, ಅವರಿಗೆ ಯಾವ ಭಾಗದಿಂದನೂ ಕೂಡ ಪ್ರಸಾದ ಆಗಲಿಲ್ಲ. ಇನ್ನೊಮ್ಮೆ ಕೇಳಿದಾಗ ರಾಯರಿಂದ ಪ್ರಸಾದ ಆಯಿತು. ಅವರು ಬೆಳಗ್ಗೆ ಮೆಸೇಜ್ ಮಾಡಿ ಹೇಳಿದರು, ಅಕ್ಕ ನನಗೆ ಕೆಲಸ ಸಿಕ್ತು ಅಂತ. ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಹೇಳಿದರು ಕೆಲಸ ಸಿಕ್ತು ಅಂತ. ನನಗೂ ತುಂಬಾ ಖುಷಿ ಆಯಿತು. ಯಾಕೆಂತಂದರೆ ನಾನು ಕೇಳುವಾಗ ನಂದನ್ನ ಹೇಗೆ ಕೇಳ್ತೀನಿ, ಎಲ್ಲರದನ್ನು ಕೂಡ ಅದೇ ರೀತಿಯಾಗಿ ಕೇಳ್ತೀನಿ. ಅವರು ಹೇಳ್ಬೇಕಾದ್ರೆ ತುಂಬ ಕಷ್ಟ ಇದೆ ಅಕ್ಕ, ನಾನು ಒಬ್ಬಳೇ ಮಗಳು, ನಾನು ಕೆಲ್ಸಕ್ಕೆ ಹೋಗಬೇಕು, ನಾನು ಜವಾಬ್ದಾರಿ ನಿಭಾಯಿಸ್ತಾ ಇದ್ದೀನಿ, ಮನೆ ಬಾಡಿಗೆ ಕಟ್ಟೋದಕ್ಕೆ ಈ ರೀತಿಯಾಗಿ ತುಂಬ ಎಲ್ಪ್ ಆಗುತ್ತೆ ಅಂತ ಹೇಳಿದರು. ಈ ಕಾಲದಲ್ಲಿ ಹೆಣ್ಮಕ್ಳು ಹೊರಗಡೆ ಹೋಗಿ ದುಡಿತಾರೆ ಅಂತಂದರೆ ತುಂಬ ಜನ ಸಪೋರ್ಟ್ ಮಾಡೋದಿಲ್ಲ. ಅಂದರೆ ಅವ್ರ ಮನೇಲಿ ಸಪೋರ್ಟ್ ಮಾಡಿ ಕಳಿಸ್ತಾ ಇದ್ದಾರೆ, ಆದರೆ ಕೆಲಸ ಸಿಗ್ತಾ ಇಲ್ಲ. ಹಾಗೆ ಕೆಲಸ ಇದ್ದರೆ ಅಲ್ವಾ ಜೀವನಕ್ಕೆ ದಾರಿ ಆಗೋದು. ಆ ದಾರಿ ತೋರಿಸಿ ರಾಯರೇ ಅಂತ ನಾನು ಕೂಡ ಕೇಳ್ಕೊಂಡಿದ್ದೆ. ತುಂಬ ಕಷ್ಟ ಇದೆ ಅಂತ ಹೇಳ್ಕೊಳ್ತಾ ಇದ್ರು. ಹಾಗೆ ಅವ್ರದ್ದು ಸೇವೆ 21 ದಿನದ ಸಂಕಲ್ಪ ಸೇವೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ನಲ್ಲ, ಇನ್ನು 2 ದಿನ ಇದ್ದಂಗೆ ಅವರಿಗೆ ಕೆಲಸ ಆಗಿದೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗೆ ಸ್ಕ್ರೀನ್ ಮೇಲೆ ಕೂಡ ಅವರು ಮೆಸೇಜ್ ಹಾಕಿರೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾಕೆಂತಂದರೆ ಹಾಗೆ ಹೇಳಿದರೆ ಕೆಲವರು ನಂಬ್ತಾರೆ, ಕೆಲವರು ನಂಬೋದಿಲ್ಲ. ಆಗೋ ಅವಶ್ಯಕತೆ ಇರಲಿಲ್ಲ, ಆದರೆ ಕೆಲವರು ನಂಬೋದಿಲ್ಲ. ಇವರು ವಿಡಿಯೋಕ್ಕೋಸ್ಕರ ಸುಳ್ಳು ಹೇಳ್ತಾ ಇದ್ದಾರೆ ಅಂತಲೂ ಕೂಡ ಒಬ್ಬೊಬ್ರಿಗೆ ಅನಿಸುತ್ತೆ. ರಾಯರ ಬಗ್ಗೆ ತಿಳ್ಕೊಂಡಿರೋರು ಯಾರೂ ಕೂಡ ಆ ಥರ ಮಾತಾಡೋದಿಲ್ಲ. ಆದರೆ ಕೆಲವ್ರಿಗೆ ಡೌಟ್ ಬಂದೇ ಬರುತ್ತೆ, ಇವರು ನಿಜ ಹೇಳ್ತಾ ಇದ್ದಾರಾ ಸುಳ್ಳು ಹೇಳ್ತಾ ಇದ್ದಾರಾ ಅಂತ. ಹಾಗಾಗಿ ಅವ್ರು ಮೆಸೇಜ್ ಮಾಡಿರೋದನ್ನು ನಿಮ್ಮ ಜೊತೆ ಸ್ಕ್ರೀನ್ ಮೇಲೆ ಶೇರ್ ಮಾಡ್ತೀನಿ, ನೀವು ಕೂಡ ನೋಡಬಹುದು. ನನಗಂತೂ ತುಂಬಾ ಖುಷಿ ಆಯಿತು. ಯಾಕೆಂತಂದರೆ ನಾನು ಕೂಡ ತುಂಬ ಅವರನ್ನು ಕೇಳ್ಕೊಂಡಿದ್ದೆ, ರಾಯರೇ ಅವರಿಗೆ ಆದಷ್ಟು ಬೇಗ ಸಿಗಲಿ ರಾಯರೇ, ತುಂಬ ಕಷ್ಟದಲ್ಲಿದ್ದಾರೆ ಅಂತ. ಆದರೆ ರಾಯರಿಗೆ ಇಷ್ಟು ಬೇಗ ನಮ್ಮ ಮಾತುಗಳು ಕೇಳಿಸುತ್ತೆ, ಇಷ್ಟು ಬೇಗ ರಾಯರು ಅವರಿಗೆ ಕೆಲಸ ಕೊಡಿಸ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಈ ಮೆಸೇಜನ್ನು ನೋಡಿ ತುಂಬಾ ಖುಷಿ ಆಯಿತು. ಯಾವುದೇ ಸೇವೆ ಆಗಿರ್ಬೋದು, ಯಾವುದೇ ಪೂಜೆ ಆಗಿರ್ಬೋದು, ನಂಬಿಕೆ ಇಲ್ಲ ಅಂತಂದರೆ ಯಾವುದೂ ಕೂಡ ಆಗೋದಿಲ್ಲ. ನೋಡಿ, ಅವರು 21 ದಿನದ ಸಂಕಲ್ಪ ಸೇವೆ ಮಾಡ್ತಾ ಇದ್ದಾರೆ. ಸಂಕಲ್ಪ ಮಾಡುವಾಗ ನನಗೆ ಕೆಲಸ ಬೇಕು ಅಂತ ಕೇಳ್ಕೊಂಡಿದ್ರಂತೆ. ಇನ್ನು 21 ದಿನ ಕಂಪ್ಲೀಟ್ ಆಗಿಲ್ಲ. ಕಂಪ್ಲೀಟ್ ಆಗೋಕ್ಕಿಂತ ಮುಂಚೆನೇ ರಾಯರು ಅವರ ಅನುಗ್ರಹವನ್ನು ಮಾಡಿದ್ದಾರೆ, ಆಶೀರ್ವಾದವನ್ನು ಕೊಟ್ಟಿದ್ದಾರೆ. ಅವ್ರು ಏನು ಸಂಕಲ್ಪ ಮಾಡ್ಕೊಂಡಿದ್ರು ಅವರ ಸಂಕಲ್ಪ ಈಡೇರಿದೆ. ಕೆಲವರಿಗೆ ಬೇಗನೆ ಆಗ್ಬಿಡುತ್ತೆ, ಆದರೆ ಕೆಲವರಿಗೆ ಸ್ವಲ್ಪ ಇನ್ನೂ ಟೈಮನ್ನು 21 ದಿನ ಕಂಪ್ಲೀಟ್ ಆದ್ರೂ ಕೂಡ ಇನ್ನೂ ಸ್ವಲ್ಪ ಟೈಮನ್ನು ತೊಗೊಳ್ತಾರೆ. ಅಂದರೆ ಕಷ್ಟ ಏನಾದರೂ ಸಮಸ್ಯೆ ಜಾಸ್ತಿ ಇದ್ದಾಗ ಆ ರೀತಿ ಟೈಮನ್ನು ತೊಗೊಳ್ತಾರೆ. ಅವರಿಗೆ 21 ದಿನ ಕಂಪ್ಲೀಟ್ ಆಗೋದಕ್ಕಿಂತ ಮುಂಚೆನೇ ಕೆಲಸ ಸಿಕ್ತು, ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗೆ 21 ದಿನದ ಸಂಕಲ್ಪ ಸೇವೆಯನ್ನು ಯಾವ ರೀತಿಯಾಗಿ ಮಾಡೋದು ಅಂತ ನಾನು ಆಲ್ರೆಡಿ ವೀಡಿಯೋನ ಶೇರ್ ಮಾಡಿದ್ದೀನಿ. ಕೆಲವರು ಕೇಳ್ತಾ ಇದ್ದಾರೆ, ಅಕ್ಕ ಯಾವ ರೀತಿಯಾಗಿ ಮಾಡೋದು ತಿಳಿಸ್ಕೊಡಿ ಅಂತ. ನಾನು ಶೇರ್ ಮಾಡಿದ್ದೀನಿ, ಅದನ್ನು ನೋಡಿಲ್ಲ ಅಂತಂದರೆ ಒಮ್ಮೆ ಚೆಕ್ ಮಾಡಿ, ಮತ್ತೆ ಅದನ್ನೇ ಹಾಕಿದರೆ ಇನ್ನೊಂದು ಸಲ ರಿಪೀಟ್ ಅಂತ ಅನಿಸುತ್ತೆ.
ಯಾವ ಕಂಟೆಂಟ್ ಮೇಲೆ ವಿಡಿಯೋ ಮಾಡಿಲ್ಲ ಅದನ್ನು ಮಾಡ್ತೀನಿ. ನಿಮಗೆ ಯಾವ ವಿಷಯದ ಬಗ್ಗೆ ವೀಡಿಯೋಸ್ ಬೇಕು ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ತುಂಬಾ ಖುಷಿ ಆಯಿತು. ನಿಮಗೇನು ಅನ್ನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ. ಹಾಗೆ ನಾನು ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ಏಕಾದಶಿ ದಿನದ ಪೂಜೆ ಜೊತೆಗೆ ದ್ವಾದಶಿ ದಿನದ ಪೂಜೆ ಯಾವ ರೀತಿಯಾಗಿತ್ತು ಅಂತ ಶೇರ್ ಮಾಡಿದ್ದೀನಿ. ಜೊತೆಗೆ ದಶಮಿ ದಿನ, ಏಕಾದಶಿ ದಿನ, ದ್ವಾದಶಿ ದಿನ ಯಾವ ರೀತಿಯಾಗಿ ಸೇವೆ ಮಾಡಬೇಕು ಅಂತಲೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ನನ್ನ ಪೂಜೆಗೆ ರಾಯರಿಂದ ಹೂ ಪ್ರಸಾದ ಕೂಡ ಸಿಕ್ತು, ತುಂಬಾ ಖುಷಿ ಆಯಿತು. ಹಾಗೆ ಏಕಾದಶಿ ದಿನ ಯಾರೂ ಕೂಡ ಹೂ ಪ್ರಸಾದ ಕೊಡಿ ಅಂತ ಕೇಳಬೇಡಿ, ಅವತ್ತು ಕೇಳಬಾರ್ದು. ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you.